ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಎಂಟನೇ ದಿನ ಹೋರಾಟಕ್ಕೆ, ಎಂಟನೇ ದಿನ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಾರ್ಖಾನೆಯವರು ಮೂರ್ ಸಾವಿರದ ನಾಲ್ಕುನೂರು ಕೊಡ್ಲೇಬೇಕು. ಕಾರ್ಖಾನೆಯವರು ಮೂರ್ ಸಾವಿರದ ನಾಲ್ಕುನೂರು ಕೊಡ್ಲೇಬೇಕು. ರಾಜ್ಯದ ಮುಖ್ಯಮಂತ್ರಿಯವರು ಒಂದು ಸಾವಿರ ಪರಿಹಾರ ಕೊಡ್ಲೇಬೇಕು. ನರೇಂದ್ರ ಮೋದಿ ಅವರು ಒಂದು ಸಾವಿರ ರೂಪಾಯಿ ಪರಿಹಾರ ಕೊಡ್ಲೇಬೇಕು. ಏನು ಇವತ್ತು ಎಂಟನೇ ದಿನಕ್ಕೆ ಈ ಗುರ್ಲಾಪುರದ ಐತಿಹಾಸಿಕ ಚಳವಳಿ ಏನು ಇವತ್ತು ಕಬ್ಬಿನ ಬೆಲೆ ನಿಗದಿಗೋಸ್ಕರ ಪ್ರಾರಂಭವಾದದ್ದು ಇವತ್ತು ಸುಮಾರು ಎಂಟನೇ ದಿನಕ್ಕೆ ಕಾಲಿಡ್ತಾ ಇದೆ. ಈ ಚಳವಳಿ ಐತಿಹಾಸಿಕ ಚಳವಳಿ ಆಯಿತು. ಈಗಾಗಲೇ ಕಾರ್ಖಾನೆ ಮಾಲೀಕರು ಬಹಳಷ್ಟ ಏನು ಗುರ್ಲಾಪುರ ಚಳವಳಿಯಿಂದ ಇರ್ತಕ್ಕಂಥ ಲಕ್ಷಾಂತರ ನನ್ನ ರೈತ ದೇವತೆಗಳ ದೇವರುಗಳಿಂದ ರೈತರು ಬಂದ್ರು. ಇವತ್ತು ಬಂದದಕ್ಕಾಗಿ ಕಾರ್ಖಾನೆ ಕಡೆ ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತೇಳಿ ಬೇಡಿಕೆ ಇಟ್ಟು ಹೋರಾಟ ಮಾಡಿದ್ದೀವಿ. ಕಾರ್ಖಾನೆ ಮಾಲೀಕರು ಅವರ ಈ ಏನು ಗುರ್ಲಾಪುರದ ಈ ಚಳವಳಿಗೆ ಇವತ್ತೇನ ರೈತರದ ಒಂದು ಚಳವಳಿ ರೈತ ಜಾತ್ರೆಗೆ ಮಣದ ಈಗಾಗಲೇ ಕಾರ್ಖಾನೆಯವರ ಈ ಹೋರಾಟ ಫಲದಿಂದ ಎರಡ್ನೂರು ರೂಪಾಯಿಗೆ ಬಂದಾರ. ನಮಗೆ ಇನ್ನ ಎರಡ್ನೂರು ರೂಪಾಯಿ ಕೊಡ್ಬೇಕಂತೇಳಿ ನಾವು ಒಪ್ಕೊಂಡಿಲ್ಲ, ನಮ್ಮ ಹೋರಾಟ ಮುಂದುವರೆದೈತಿ. ಅವ್ರ ಮಂಡತನ ಹಚ್ಚಿದಾರ ಕಾರ್ಖಾನೆಯವರು. ಏ ನಾವಿನ್ ಕೊಟ್ಟುಪ್ಪ ಅಂದ್ರೆ ನಮ್ ಕಾರ್ಖಾನೆ ಸಂಪೂರ್ಣ ಲಾಸ್ದಾಗ ಬರ್ತಾವು, ನಮ್ಗೆ ಹೆಚ್ಚಿಗೆ ಕೊಡೋದಿಲ್ಲ ಅಂತನ್ನುವಂತ ಮಾತ ಅವ್ರು ಹೇಳ್ತಾ ಇದ್ದಾರು. ನಿನ್ನೆ ಡಿ ಸಿ ಆಯ್ತು, ಎಲ್ಲರೂ ಕೂಡ ನಿನ್ನೆ ಒಂದ ಎಚ್ ಕೆ ಪಾಟೀಲ್ ಅವ್ರು ಬಂದಿರು, ಅವ್ರ ಮುಂದೆ ಕೂಡ ಒತ್ತಾಯ ಮಾಡಿದೀವಿ. ನಾವೇನಾಯ್ತು, ಕಾರ್ಖಾನೆಯವರ ಲಾಸ್ದಾರ ಅಂತಂದ್ರೆ ಸರ್ಕಾರ ಕೊಡ್ಲಿ. ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ಕ ಐದು ಸಾವಿರ ರೂಪಾಯಿ ಅಬಕಾರಿ ಇಥನಾಲು ಬಾಯ್ ಪ್ರಾಡಕ್ಟ್ ಮೇಲ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಗೌರ್ಮೆಂಟ್ಕ ರಾಜ್ಯ ಸರ್ಕಾರಕ್ಕೆ ಹೋಗ್ತೈತಿ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಕೂಡ ಐದು ಸಾವಿರ ಕೋಟಿ ರೂಪಾಯಿ ಹೋಗ್ತೈತೆ. ಅದ್ರೊಳಗಿಂದ ರಾಜ್ಯ ಸರ್ಕಾರದವರು ಒಂದ್ ಸಾವಿರ ಕೊಡ್ರಿ ಮತ್ತು ಕೇಂದ್ರ ಸರ್ಕಾರದವರು ಒಂದ್ ಸಾವಿರ ಕೊಡ್ರಿ ಅಂತೇಳಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ಪರವಾಗಿ ನಮಗ್ ಒತ್ತಾಯ ಮಾಡಿದೀವಿ. ಕರೆಂಟ ಇವತ್ತು ಹಗಲಿ ಏಳು ತಾಸು ಕೊಡತ್ರಿ, ಅದನ್ನ ಹನ್ನೆರಡು ತಾಸು ಕೊಡ್ರಿ, ಹಗಲಿ ನೀರು ಹಾಸ್ಬೇಕಾಗೈತಿ ಕೂಡ ಹೇಳಿದು. ನಿನ್ನೆ ನಮ್ಮ ಮಂತ್ರಿಯವರಾಗಿರ್ತಕ್ಕಂಥ ಎಚ್ ಕೆ ಆ ಕಾನೂನು ಸಚಿವರು ಎಚ್ ಕೆ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಇಲ್ಲಿ ಬಂದು ಆ ಇವತ್ತು ಆ ಬಹಳಷ್ಟ ಮಾರ್ಮಿಕವಾಗಿ ಚರ್ಚೆ ಆಗೈತಿ. ಒಂದು ಗಂಟೆ ಎರಡು ಗಂಟೆ ಚರ್ಚೆ ಆಗೈತಿ. ಈ ರೈತ ಜನಾಂದೋಲನ ಆಗ್ತಾ ಇದೆ. ಸರ್ಕಾರಕ್ಕ ನಾವು ಸವಾಲ್ ಹಾಕಿದೀವಿ. ನಿನ್ನೆ ಮುಖ್ಯಮಂತ್ರಿ ಅವರ ಸಭೆ ಕರೆದ ನಮ್ಮನ್ನ, ಬರೀ ಬೆಂಗಳೂರಿಗೆ ನಾವು ವಿಮಾನದಾಗ ಆಗೋತಕ್ಕ ಒಂದು ಇಪ್ಪತ್ ಮಂದಿ ರೈತರು ಕರ್ಕೊಂಡು ಒಂದು ಸಭೆ ಮಾಡ್ತೀವಿ ಅಂತೇಳಿ ನಮ್ಗೆಲ್ಲ ಭರವಸೆಯನ್ನು ಕೊಟ್ರ.
ಕೊಟ್ಟಾಗೂ ಕೂಡ ನಾವೇನ್ ಮಾಡಿದೀವಿ, ಇಲ್ಲಪ್ಪ ನಮ್ಗೆ ಇಲ್ಲಿ ಜನಾಂದೋಲನ ಆಗಿದೆ, ಯಾವಾರ ಏನೈತಿ ಕಾರ್ಖಾನೆ ಅವ್ರವ್ರು ಎರಡ್ನೂರು ರೂಪಾಯಿ ಕೊಡ್ಸುದಿಲ್ಲ, ನಿಮ್ಗೆ ನೀಗುದಿಲ್ಲ ಅಂತಂದ್ರ ಬಿಡ್ರಿ, ಅವ್ರ ಹಣಿವಾರನ್ನ ಕಬ್ಬು ಬೆಳೆಗಾರ ಬರಿತಾರ. ಯಾಕಂದ್ರೆ ಎಲ್ಲಾರು ಕೂಡ ಜನಪ್ರತಿನಿಧಿಗಳ ಕಾರ್ಖಾನೆ ಮಾಲೀಕರ ಎಷ್ಟು ಐದಾರು ವರ್ಷದಿಂದ ಮೋಸ ಮಾಡತ್ತಾರಪ್ಪ, ಇನ್ನೂ ಕೂಡ ಎರಡ್ನೂರು ರೂಪಾಯಿ ಇನ್ನೂ ಹೆಚ್ಚು ಕೊಡಕ್ ಆಗವತ್ತು ಮೋಸ ಮಾಡೋ ಕಂಪನಿ ಅನ್ನೋದು ಅವ್ರಿಗೆಲ್ಲ ಗೊತ್ತಾಗೈತೆ. ಅವ್ರ ಭವಿಷ್ಯ ಅವ್ರ ನಿರ್ಮಾಣನ ಅವ್ರು ಮಾಡ್ತಾರ, ಅದು ನಮಗ್ ಸಂಬಂಧ ಬರುದಿಲ್ಲ. ಕಬ್ಬು ಬೆಳೆಗಾರ ರೈತ ದೇವತೆಗಳು ರೆಡಿ ಆಗ್ಯಾರು. ಉತ್ತರ ಕರ್ನಾಟಕದಾಗ ವಿಶೇಷವಾಗಿ ಕಬ್ಬು ಬೆಳೆಗಾರ ಅಂದ್ರೆ ಇವತ್ತು ರಾಜಕಾರಣ ಐತೆ, ರಾಜಕಾರಣ ಭವಿಷ್ಯ ಕಬ್ಬು ಬೆಳೆಗಾರ ಕೈ ಆಗೈತೆ. ಅವರ ಈಗಾಗಲೇ ಎರಡ್ನೂರು ರೂಪಾಯಿ ಕೊಟ್ಟಾರ, ಇನ್ ಎರಡ್ನೂರು ರೂಪಾಯಿ ಕೊಡ್ಲಿಲ್ಲ ಅಂದ್ರ ರಾಜಕಾರಣ ಭವಿಷ್ಯನ ಕಬ್ಬು ಬೆಳೆಗಾರ ಬೆಳಿ ಬರೀತಾರ. ಗೊತ್ತೈತಿ ಏನ್ ಮಾಡ್ಬೇಕು ಅನ್ನೋದ. ಮುಖ್ಯಮಂತ್ರಿ ಅವರ ತಾವು ಮಾತ್ರ ಒಂದು ಟನ್ನಿಗೆ ಒಂದು ಸಾವಿರ ಕೊಡಬೇಕಾ, ನರೇಂದ್ರ ಮೋದಿ ಅವರು ಕೊಡಬೇಕಾ? ನೀವು ಕಳಿಗಿನೂ ಇರುದಿಲ್ಲ, ಕಸನೂ ಕಿತ್ತಿಲ್ಲ, ನಾವ್ ಇರೋದು ಅವ್ರದ್ದು. ಅದಕ್ಕೆ ನಾವೆಲ್ಲರೂ ಇವತ್ತು ಕೂಡ ಚಳವಳಿ ಗುರ್ಲಾಪುರದಾಗ ಚಳವಳಿ ಮುಂದುವರೆದೈತಿ, ಈಗಾಗಲೇ ಎಲ್ಲ ಬಂದೈತಿ, ಚಳವಳಿನೂ ಮುಂದುವರೆದೈತಿ. ಇವತ್ತು ಕೂಡ ತಾವೆಲ್ಲ ಲಕ್ಷಾಂತರ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು. ಹೊರತ್ನ್ಯಾಗ ಐವತ್ತೈವತ್ತು ಮಂದಿ ನಂಬರ್ ತಗೋ, ಯಾಕಂದ್ರೆ ನಾಳೆ ರಾಷ್ಟ್ರೀಯ ವ್ಯಾಪಿ ಇವತ್ತ ಇಡೀ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿ ಏನಂತ ಹೇಳೋದ, ರಾಜ್ಯದಲ್ಲಿ ಇರ್ತಕ್ಕಂತ ಇವತ್ತು ಬಾಗಲಕೋಟೆ ಮತ್ತು ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಈ ಕಡೆ ಮಂಡ್ಯ ಮೈಸೂರು ಇರ್ಬೋದು, ಬೆಂಗಳೂರಿಂದ ಇವತ್ತ ನಮ್ಮ ಇಲ್ಲಿ ಬೆಳಗಾವಿ ಬೌಂಡ್ರಿವರೆಗೆ ಇರ್ಬೋದು. ನಾವ ನಾಳೆ ಹತ್ತರಕ್ಕೆ ಟೋಲ್ ನಾಕಾಕ ಬೆಳಗಾವಿ ಮತ್ತು ಸುತ್ತಮುತ್ತ ಬೇರೆ ಜಿಲ್ಲೆಗಳಿಂದ ಹತ್ತು ಲಕ್ಷ ಜನ ಕಬ್ಬು ಬೆಳೆಗಾರರು ಮತ್ತು ರೈತಪರ ಸಂಘಟನೆಗಳು, ಇಡೀ ಮಾಜಿ ಸೈನಿಕರು, ಈ ಜಿಲ್ಲೆಯ ಎಲ್ಲಾ ನ್ಯಾಯವಾದಿಗಳು, ವಕೀಲರು ಕೂಡ ಮತ್ತು ಎಲ್ಲಾ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಕೂಡ ಹತ್ತು ಲಕ್ಷ ಜನ ಸೇರ್ಬೇಕಂತೇಳಿ ಈಗಾಗಲೇ ನಾವು ಕರೆಯನ್ನು ಕೊಟ್ಟಿದ್ದೀವಿ. ರಾಜ್ಯವ್ಯಾಪಿ ಐವತ್ತು ಲಕ್ಷ ಜನ ಬೀದಿಗೆ ಬರಬೇಕು, ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಬೇಕು. ಮುಖ್ಯಮಂತ್ರಿ ಅವರು ಒಂದು ಟನ್ ಸಾ ಒಂದು ಟನ್ ಕಬ್ಬಿಗೆ ಒಂದ್ ಸಾವಿರ ರೂಪಾಯಿ ಕೊಡಬೇಕು, ನರೇಂದ್ರ ಮೋದಿ ಅವರು ಕೊಡಬೇಕು. ಏನು ಟೆನ್ ಟ್ವೆಂಟಿ ಫೈವ್ ರಿಕವರಿ ಮಾಡಿ ನರೇಂದ್ರ ಮೋದಿ ಅವರು ತಾವ ನಮ್ಮ ಕಬ್ಬು ಬೆಳೆಗಾರ ಮೋಸ ಮಾಡ್ರಿ, ಅದು ಒಳ್ಳೆ ನೈನ್ ಪಾಯಿಂಟ್ ಫೈವ್ ಬರ್ಬೇಕಂತೇಳಿ ಈಗಾಗಲೇ ಸಂದೇಶ ಕೊಟ್ಟಿದ್ದೀವಿ. ಇವತ್ತ ಆ ನಮ್ಮ ಮಗಳು ಕೂಡ ಮುರುಘರಾಜೇಂದ್ರ ಗುರುಗಳು ಕೂಡ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅವ್ರ ಬೈಕ್ ರ್ಯಾಲಿ ಮುಖಾಂತರ ಇಲ್ಲಿ ಭಾಗವಹಿಸತ್ತರು. ಮಂಡ್ಯ, ಮೈಸೂರ, ವಿದ್ಯಾಸಾಗರ್ ರಾಮೇಗೌಡ, ಕೊಡಗದವರು ಮನುಸೋಮಯ್ಯ ಮತ್ತು ಆ ನಮ್ಮ ನಂಜುಂಡಸ್ವಾಮಿ ಅವರ ಪುತ್ರಿ ಆ ಚುಕ್ಕಿ ನಂಜುಂಡಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ, ಕೆ ಟಿ ಗಂಗಾಧರು, ಹೀಗೆ ಹಲವಾರು ರಾಜ್ಯದಲ್ಲಿ ಇರ್ತಕ್ಕಂಥ ಮುಖಂಡರು ಈ ಗುರ್ಲಾಪುರ ಎಂಟನೇ ದಿವಸದ ಚಳವಳಿಯಲ್ಲಿ ಭಾಗವಹಿಸುತ್ತರು. ಇದು ಐತಿಹಾಸಿಕ ಚಳವಳಿ. ದಯವಿಟ್ಟು ನಾಣ ಆ ನಿನ್ನೆ ನಮ್ಮ ನಂಬರ್ ಒನ್ ಚಾನೆಲ್ದಾಗ ತಾವ ತಪ್ಪು ಮಾಹಿತಿ ಕೊಟ್ಟಿದ್ರಿ. ನಾನು ಈ ಈ ಶಾಲೆಗೆ ಬಂದೂಕತ್ ಹೇಳ್ತೇನ. ಈ ಶಾಲಾ ಎಲ್ಲಿ ಸಿಗ್ತಾವು? ಶಾಲ್ ನಾಳೆ ಹೆಗಲ ಮೇಲೆ ರೈತ ಸಂಘದ ಶಾಲ ಹಾಕೊಂಬರ್ರಿ. ಇದು ಮುಖ್ಯಮಂತ್ರಿಗೂ ಗೋಳೆ ಉಗಿತೈತಿ, ಪ್ರಧಾನಮಂತ್ರಿಗೂ ಹೋಗುದ ನಿಮ್ಗೆ ರೊಕ್ಕ ಇಸು ಕೊಡ್ತೈತಿ ಅನ್ನೋ ಮಾತನ್ನ ನಾ ಹೇಳಿದನು. ದಯವಿಟ್ಟು ಯಾರು ತಪ್ಪಾವಿಸ್ಬೇಡ್ರಿ. ಅದು ನಮ್ಮ ಹಳ್ಳಿ ಭಾಷೆ ಒಳಗೆ ನಾವು ಹೇಳ್ತಿರ್ತು. ಅದಕ್ಕಾಗಿ ದಯವಿಟ್ಟ ಆ, ಎಲ್ಲಾ ರೈತ ಬಂಧುಗಳು ತಾವೆಲ್ಲ ಕೂಡ ಬರ್ರಿ. ಈಗಾಗಲೇ ನಾವೆಲ್ಲ ಸೇರಿದೀವಿ, ರೈತರು ಬರ್ತಾ ಇದ್ದಾರೆ. ಆ ದಯವಿಟ್ಟು ತಾವ್ಯಾರು ಮನ್ಯಾಗ ಕುಂಡ್ಬೇಡ್ರಿ. ಯಾಕಂದ್ರ ಇವತ್ತು ಕೂಡ ಮಹತ್ವವಾದ ನಿರ್ಧಾರಗಳನ್ನ ಯಾವ ರೀತಿ ನಾಳೆ ಕಾರ್ಯಕ್ರಮ ಮಾಡ್ಬೇಕು, ಇಲ್ಲಿ ಕೂಡ ಅನಾಹುತ ಘಟನೆಗಳನ್ನ ಮಾಡಿದ ರೀತಿ ಒಳಗೆ ನಾವು ಶಿಸ್ತನ್ನು ಕಾಪಾಡಬೇಕು ಅನ್ನುವಂಥದನ್ನ ಇವತ್ತೆಲ್ಲ ಪಾಠಶಾಲೆ ಮಾಡಿ ನಾಳೆ ಯಾವ ರೀತಿ ರಾಷ್ಟ್ರೀಯ ಹೆದ್ದಾರಿ ಒಳಗ ಯುದ್ಧ ಆಡ್ಬೇಕು ಅನ್ನುವಂತ ವಿಚಾರನ್ನ ಎಲ್ಲ ಗಟ್ಟಿಯಾಗಿ ಕೊಡ್ತೀವಿ. ದಯವಿಟ್ಟು ರಾಜ್ಯದ ಮುಖ್ಯಮಂತ್ರಿ ಅವರೇ, ನೀವೇನಾದ್ರೂ ನಮ್ಮ ರೈತರ ಮೇಲೆ ಕರುಣೆ ಇತ್ತಪ್ಪ, ನಾವು ರಾಷ್ಟ್ರೀಯ ಹೆದ್ದಾರಿಗೆ ಹೋಗ್ಬಾರ್ದಪ್ಪ ಅಂದ್ರ ಸಾಯಂಕಾಲ ಎರಡು ಮೂರು ಗಂಟೆ ಒಳಗಾಗಿ ಒಂದು ಒಳ್ಳೆ ಸಂದೇಶ ಕೊಟ್ಟು ಕಬ್ಬು ಬೆಳೆಗಾರನ್ನ ಕಾಪಾಡ್ತಕ್ಕಂಥ ಕೆಲಸ ನಾವು ಮಾಡ್ಲೇಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ.
ನಿನ್ನೆಯವರು ಸಾವು ಮಾತಾಡಿದ್ರು ಎಲ್ಲದ್ರ ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ರು.
ಎಲ್ಲರೂ ಕೂಡ ನಾಳೆ ಐವತ್ತು ಲಕ್ಷ ಜನ ರಾಜ್ಯದ ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ನಮ್ಮ ನ್ಯಾಯವಾದಿಗಳು, ಮಾಜಿ ಸೈನಿಕರು, ರೈತ ಪರ ಎಲ್ಲಾ ಚಿಂತಕರು ಕೂಡ ಇವತ್ತು ಅನ್ನದಾತರನ್ನ ಉಳಿಸ್ಲಿಕ್ಕೆ ರಾಷ್ಟ್ರೀಯ ಹೆದ್ದಾರಿಗೆ ಎಲ್ಲಾ ರಾಣಿ ರೈತ ಬಂಧುಗಳು ಬರ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಸಿದ್ದರಾಮಯ್ಯನವರೇ ಕೊಟ್ರೆ ಭಾಳ ಚೆನ್ನಾಗಿ ಮಾತಾಡಿದ್ರು.